Hi my families, ನಾನು Ganga. Welcome to my YouTube channel. ನಾನಿವತ್ತು ಒಂದು ಹೋಟೆಲ್ ಸ್ಟೈಲ್ನ ಪನ್ನೀರ್ ಫ್ರೈಡ್ ರೈಸ್ ರೆಸಿಪಿನ ಮಾಡ್ತಿದ್ದೀನಿ. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಕ್ಯಾರೆಟು, ಹಾಗೆ ನಾಲ್ಕು ಬೀನ್ಸು, ಎರಡು ಈರುಳ್ಳಿ, ಹಾಗೆ ಇದ್ರ ಜೊತೆಗೆ ಒಂದು ಕ್ಯಾಪ್ಸಿಕಮ್ಮು, ಸ್ವಲ್ಪ ಕ್ಯಾಬೇಜು ಮತ್ತು ಹಂಡ್ರೆಡ್ ಗ್ರಾಮು ಪನ್ನೀರು ತೊಗೊಂಡಿದ್ದೀನಿ. ತರಕಾರಿ, ಈರುಳ್ಳಿ ಎಲ್ಲನೂ ನಾನು ಉದ್ದುದ್ದ ಕಟ್ ಮಾಡಿ ತೊಗೊಂಡಿದ್ದೀನಿ. ನೋಡ್ಬೋದು ನೀವು, ಈ ಥರ ಉದ್ದುದ್ದ ಕಟ್ ಮಾಡಿ ತೊಗೋಬೇಕು. ಈರುಳ್ಳಿ, ಕ್ಯಾಬೇಜು, ಕ್ಯಾಪ್ಸಿಕಮ್ಮು, ಹಾಗೆ ಬೀನ್ಸು ಮತ್ತು ಕ್ಯಾರೆಟು, ಹಾಗೆ ಒಂದು ಹಂಡ್ರೆಡ್ ಗ್ರಾಮು ಪನ್ನೀರು. ಇವಾಗ ನಾವೇನು ಮಾಡಬೇಕಂದ್ರೆ ಈ ಪನ್ನೀರನ್ನ ಫ್ರೈ ಮಾಡಿ ತೊಗೊಬೇಕು. ಸೊ ಹಂಗಾಗಿ ಒಂದು ತವಾ ಇಟ್ಕೊಂಡಿದ್ದೀನಿ ನಾನು. ತವಾ ಮೇಲೆ ನಾನು ಯಾವಾಗಲೂ ತವಾ ಮೇಲೆ ಫ್ರೈ ಮಾಡೋದು. ಸೊ ತವಾ ಇಟ್ಕೊಂಡು ಬಿಸಿ ಆದಮೇಲೆ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಬೇಕು. ಎಣ್ಣೆ ಬಿಸಿ ಆದಮೇಲೆ ಕಾದಿರುವಂಥ ಎಣ್ಣೆಗೆ ಈ ಪನ್ನೀರನ್ನ ನಾವೇನು ಕಟ್ ಮಾಡಿ ಇಟ್ಕೊಂಡಿರ್ತೀವಿ ಪನ್ನೀರನ್ನ ಹಾಕ್ಕೊಬೇಕು. ಪನ್ನೀರನ್ನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ಕೊಬೇಕು. ನೋಡಿ, ಇವಾಗ ಈ ಥರ ಫ್ರೈ ಮಾಡ್ಕೊಂಡು ತೊಗೊಬೇಕು ನಾವು. ಮೀಡಿಯಮ್ ಫ್ಲೇಮಲ್ಲಿ ನೀವು ಫ್ಲೇಮ್ನ ಇಟ್ಕೊಬೇಕು. ತುಂಬ ಹೈ ಫ್ಲೇಮಲ್ಲಿ ಇಟ್ಕೊಬಾರ್ದು, ಸೀದೋಗುತ್ತೆ, ಚೆನ್ನಾಗಿ ಬರಲ್ಲ, ಅದು ಒಳಗಡೆ ಎಲ್ಲ ಸ್ವಲ್ಪ ಬೇಯಲ್ಲ. ಹಂಗಾಗಿ ಮೀಡಿಯಮ್ ಫ್ಲೇಮಲ್ಲಿ ನೀವು ಇಟ್ಕೊಂಡು ಇದನ್ನು ಫ್ರೈ ಮಾಡಿ ತೊಗೊಬೇಕು. ತುಂಬ ಚೆನ್ನಾಗಿ ಫ್ರೈ ಆಗುತ್ತೆ. ಇದು ಸ್ವಲ್ಪ ಬ್ರೌನ್ ಕಲರ್ ಬರೋ ಥರ ನಾವು ಫ್ರೈ ಮಾಡ್ಕೊಬೇಕು. ನೋಡಿ, ಈ ಥರ ಇಲ್ಲಿ ಬರ್ತಿದೆಯಲ್ಲ ನೋಡಿ, ಎಷ್ಟು ಚೆನ್ನಾಗಿ ಫ್ರೈ ಆಗ್ತಿದೆ. ಇಷ್ಟು ಬ್ರೌನ್ ಕಲರ್ ಬರೋಷ್ಟು ಈ ಥರ ಈ ರೀತಿ ಫ್ರೈ ಮಾಡ್ಕೊಬೇಕು ನಾವು. ಕಚ್ಕೊಳ್ಳಲ್ಲ ಇದು ತವಾ ಮೇಲೆ ನಾವು ಫ್ರೈ ಮಾಡ್ಕೊಳ್ಳೋದು. ಮತ್ತು ನಾನ್ ಸ್ಟಿಕ್ಕಲ್ಲಿ ನೀವು ಫ್ರೈ ಮಾಡ್ಕೊಳ್ಳಿ. ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳ್ದಂಗೆ ನಾನ್ ಸ್ಟಿಕ್ ತವಾ, ನಾನು ನಾನ್ ಸ್ಟಿಕ್ ನಾನು ಯಾವುದೂ ಇಟ್ಕೊಂಡಿಲ್ಲ, ಯೂಸ್ ಮಾಡಲ್ಲ. ಹಂಗಾಗಿ ಈ ಥರ ತವಾ ಮೇಲೆ ಫ್ರೈ ಮಾಡ್ಕೊತೀನಿ. ತುಂಬಾ ಚೆನ್ನಾಗಿ ಬರುತ್ತೆ ಇದು. ಹಂಗೆ ಹಸಿ ಹಸಿ ಹಾಕಿದ್ರೆ ಟೇಸ್ಟಿ ಇರಲ್ಲ ತಿನ್ನೋಕ್ಕೆ, ಮತ್ತು ಅದೊಂಥರ ಒಂಥರ ಫೀಲ್ ಆಗುತ್ತೆ ತಿನ್ನೋವಾಗ ನಮಗೆ, ಕಚ್ಚೋದು ಏನೋ ಒಂಥರ ಚೆನ್ನಾಗಿರಲ್ಲ. ಸೊ ಹಂಗಾಗಿ ಹಿಂಗೆ ಫ್ರೈ ಮಾಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಇಷ್ಟ ಆಗಿದರೆ ಸಾಕಿದು ಆಗಿದೆ ಇವಾಗ. ಸೊ ಇವಾಗ ನಾವು ಒಂದು ಬಾಣಲೆನ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಳ್ಳೋಣ. ಸೊ ಎಣ್ಣೆ ಹಾಕ್ ಇದು ಬಿಸಿ ಆದಮೇಲೆ ನಾವು ಇದಕ್ಕೆ ಈರುಳ್ಳಿ ಮತ್ತು ಕ್ಯಾರೆಟು ಬೀನ್ಸು ಹಾಕೊಳ್ಳೋಣ. ಅದು ಈ ಆನಿಯನ್ ನಾನು ಫಸ್ಟ್ ಹಾಕಿದ್ದು ವೀಡಿಯೋ ಸ್ಕಿಪ್ ಆಗಿದೆ, ಅದು ವೀಡಿಯೋ ನಂಗೆ ಸಿಗಲಿಲ್ಲ, ಹಾಗಾಗಿ ಹಾಕೋಕ್ಕಾಗಿಲ್ಲ. ಸೊ ನಾನು ಇಲ್ಲಿ ಮೂರೇ ಹಾಕಿರೋದು. ಫಸ್ಟು ಎಣ್ಣೆ ಬಿಸಿ ಆದ ತಕ್ಷಣ ಈರುಳ್ಳಿನ ಹಾಕ್ಕೊಂಡಿದ್ದೀನಿ ನಾನು. ಈರುಳ್ಳಿ ಹಾಕ್ಕೊಂಡಿದ್ದಾದಮೇಲೆ ನೀವು ಕ್ಯಾರೆಟು ಮತ್ತು ಬೀನ್ಸ್ನ ಒಂದೇ ಸಲ ಹಾಕೊಬೋದು. ಇದು ನಿಮಗೆ ನೀವು ಜಾಸ್ತಿ ಫ್ರೈ ಮಾಡೋಂಗಿಲ್ಲ, ಬ್ರೌನ್ ಕಲರ್ ಬರೋಷ್ಟು ಫ್ರೈ ಮಾಡಬೇಕು, ತುಂಬ ಸಾಫ್ಟಾಗಿ ಮಾಡಬೇಕು, ಬೇಯಿಸಬೇಕು ಚೆನ್ನಾಗಿ ಅನ್ನೋದೇನೂ ಇಲ್ಲ. ಇದನ್ನು ಜಸ್ಟ್ ಹಂಗೆ ನೀವು ಹಿಂಗೆ ಫ್ರೈ ಮಾಡಿಕೊಂಡ್ರೇ ಸಾಕಿದನ್ನು. ಯಾಕಂದರೆ ಈ ತರಕಾರಿ ಎಲ್ಲ ಹಸಿ ಹಸಿನೇ ಇರಬೇಕು ಫ್ರೈಡ್ ರೈಸಲ್ಲಿ. ನೀವು ಹೊರಗಡೆ ಎಲ್ಲ ನೀವು ತಿಂದೇ ಇರ್ತೀರಲ್ಲ, ಹೆಂಗಿರುತ್ತೆ ಅಲ್ಲೆಲ್ಲ ಹಸಿದೇ ಇರುತ್ತೆ ತರಕಾರಿ ಎಲ್ಲ, ಅವರೆಲ್ಲ ಬೇಯಿಸಲ್ಲ, ಹಂಗೆ ಜಸ್ಟ್ ಫ್ರೈ ಮಾಡೋದಷ್ಟೇ. ಸೇಮ್ ಅದೇ ಥರನೇ ನಾವು ಇಲ್ಲಿ ಜಸ್ಟ್ ಒಂದು ಟೂ ಮಿನಿಟ್ಸು ಈ ಥರ ಫ್ರೈ ಮಾಡ್ಕೊಬೇಕು. ಇದನ್ನು ಫ್ರೈ ಮಾಡಿಕೊಂಡು ಇದಕ್ಕೆ ನಾವು ಏನು ಮಾ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿರೋಂಥ ಸ್ವಲ್ಪ ಕ್ಯಾಬೇಜು ಮತ್ತು ಕ್ಯಾಪ್ಸಿಕಮ್ನ ಅದು ಒಂದು ಇದೊಂದು ಎರಡು ನಿಮಿಷ ಫ್ರೈ ಮಾಡಿದ ತಕ್ಷಣ ಅದನ್ನು ಸೇರಿಸ್ಕೊಬೇಕು. ನೀವು ಒಂದೇ ಸಲ ಬೇಕಂದ್ರೂ ಸೇರಿಸ್ಕೊಬೋದು. ನಾನು ಸ್ವಲ್ಪ ಆನಿಯನ್ ಫ್ರೈ ಮಾಡಿಕೊಂಡೆ, ಆಮೇಲೆ ಇದನ್ನು ಹಾಕ್ಕೊಂಡು ಮತ್ತು ಮತ್ತೆ ಇದನ್ನು ಸೇರಿಸ್ಕೊತಾ ಇದ್ದೀನಿ. ನಾನು ಈ ಮೆಥಡಲ್ಲಿ ಮಾಡ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ಯಾಕಂದರೆ ಸ್ವಲ್ಪನಾದರೂ ಬೇಯಲೇಬೇಕು ತರಕಾರಿ, ಸ್ವಲ್ಪ ಕೂಡ ಬೇಯಿಸ್ತೇನೆ ತಿನ್ನೋಕ್ಕಾಗಲ್ಲ. ಹಂಗಾಗಿ ಮಕ್ಕಳಲ್ಲಿ ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಇದು. ಮನೇಲಿ ಮಾಡಿಕೊಡಿ, ಎಲ್ಲರೂ ಮಾಡ್ಕೊತೀನಿ. ನಾನಂತೂ ಹೊರ್ಗಡೆ ಎಲ್ಲ ನಾವು ತರೋಕ್ಕೋಗಲ್ಲ, ಯಾವುದೇ ರೆಸಿಪಿ ಆದ್ರೂ ಮನೆಯಲ್ಲೇ ಮಾಡ್ಕೊಂಡು ತಿಂದ್ರೇ ತುಂಬಾ ಚೆನ್ನಾಗಿರುತ್ತೆ, ಹೆಲ್ದಿಯಾಗಿ ತುಂಬ ಹೆಲ್ದಿಯಾಗಿರುತ್ತೆ. ಎಕ್ಸ್ಪೆಷಲಿ ಹೇಳ್ಬೇಕಂದ್ರೆ ಹೆಲ್ದಿನೇ ನಮಗೆ ತುಂಬ ಇಂಪಾರ್ಟೆಂಟು. ಹೊರಗಡೆ ಎಲ್ಲ ತಿಂದು ಆರೋಗ್ಯ ಹಾಳು ಮಾಡ್ಕೋಬಾರ್ದು. ಸೊ ಹಂಗಾಗಿ ಮನೆಯಲ್ಲೇ ಯಾವುದೇ ರೆಸಿಪಿ ಆದರೂ ಮನೇಲಿ ಮಾಡ್ಕೊಂಡು ತಿನ್ನಬೇಕು. ನಾನಿಲ್ಲಿ ಸ್ವಲ್ಪ ಸಾಲ್ಟ್ ಹಾಕ್ಕೊತ ಇದ್ದೀನಿ. ಏನಕ್ಕಂತಂದರೆ ತರಕಾರಿ ಸ್ವಲ್ಪ ಸಾಲ್ಟ್ ಅದು ಹಿಡಿಬೇಕಲ್ಲ, ಉಪ್ಪು ಹಿಡಿದ್ರೇ ರುಚಿ ಇರೋದು ನಮಗೆ ತಿನ್ನೋಕ್ಕೆ. ಹಂಗಾಗಿ ನಾನು ಸ್ವಲ್ಪ ಸಾಲ್ಟನ್ನ ಹಾಕ್ಕೊತ ಇದ್ದೀನಿ ಇಲ್ಲಿ. ಇದನ್ನು ಹಾಕಿದ್ದಾದಮೇಲೆ ಇದೊಂದು ಎರಡು ನಿಮಿಷ ಹಿಂಗೆ ಫ್ರೈ ಮಾಡಿದ್ರೆ ಸಾಕು. ಒಂದು ಐದು ನಿಮಿಷ ಹತ್ತು ನಿಮಿಷಕ್ಕೆಲ್ಲ ಫುಲ್ಲು ಎಲ್ಲ ರೆಡಿಯಾಗಿ ಹೋಗ್ಬಿಡುತ್ತೆ. ಹತ್ತೇ ನಿಮಿಷ ಸಾಕು. ಇದನ್ನು ಕಟ್ ಮಾಡಿ ಇಟ್ಕೊಂಬಿಟ್ರೆ ಹತ್ತು ನಿಮಿಷಕ್ಕೆ ನಾವು ಒಲೆ ಮೇಲೆ ಮಾಡ್ಕೊಂಬಿಡ್ಬೋದು. ಹತ್ತೇ ನಿಮಿಷ ಸಾಕು, ಜಾಸ್ತಿ ಟೈಮು ಬೇಕಾಗಿಲ್ಲ ಇದನ್ನು ಮಾಡೋಕ್ಕೆ. ಬೇಗ ಆಗುತ್ತೆ, ಟೇಸ್ಟಿ ಟೇಸ್ಟಿಯಾಗೂ ಆಗುತ್ತೆ, ಹೆಲ್ದಿಯಾಗೂ ಆಗುತ್ತೆ. ನಿಮ್ಗೆ ಆರಾಮಾಗಿ ಮಾಡ್ಕೊಂಡು ತಿನ್ಬೋದು. ಇವಾಗ ನೋಡಿ, ಒಂದು ಎರಡು ನಿಮಿಷ ಹಿಂಗೆ ಫ್ರೈ ಮಾಡಿಕೊಂಡ್ರೆ ಆಯಿತು, ಆಗಿಬಿಡುತ್ತೆ ಬೇಗನೆ. ನೋಡಿ, ಇವಾಗ ನಾನು ಹಸಿಮೆಣ್ಸಿನ್ಕಾಯಿ ಆವಾಗಲೇ ಹಾಕಿರಲಿಲ್ಲ, ಸ್ಕಿಪ್ ಮಾಡಿದ್ದೆ. ನಿಮ್ಗೆ ಖಾರ ಬೇಕು ಅಂದರೆ ನಾನು ಸ್ವಲ್ಪ ಹಾಕ್ಕೊಳ್ಳಿ. ಸೊ ಇವಾಗ ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ, ಹಾಗೆ ಒಂದು ಸ್ಪೂನಷ್ಟು ಧನಿಯಾ ಪೌಡ್ರನ್ನ ನಾನು ಇಲ್ಲಿ ಸೇರಿಸ್ತಾ ಇದ್ದೀನಿ. ಸೇರಿಸ್ಕೊಂಡು ಇಷ್ಟೇ ಸಾಕು, ಇದು ಮೂರು ಮಸಾಲೆನೇ ನಾನು ಸೇರಿಸೋದು. ಅದೇ ಥರ ಫ್ಲೇವರ್, ಅದೇ ಥರ ಟೇಸ್ಟ್ ಬರುತ್ತೆ. ಹಾಕ್ಕೊಂಡು ಇದಕ್ಕೆ ನಾನು ಒಂದು ಎರಡು ಮೂರು ಸ್ಪೂನಷ್ಟು ನೀರನ್ನ ಹಾಕ್ತಾಯಿದ್ದೀನಿ. ಏನಕ್ಕಂದರೆ ಅದು ಮಸಾಲೆ ಹಾಕಿರ್ತೀವಲ್ಲ, ಅದು ಸ್ವಲ್ಪ ಹಸಿ ಹಸಿ ಹಂಗೆ ಫ್ಲೇವರ್ ಬರುತ್ತೆ. ಆ ಫ್ಲೇವರ್ ಹೋಗಬೇಕು, ಹಸಿ ಹಸಿ ಬರೋದಿಲ್ಲ. ಸೊ ಮತ್ತು ಇದು ತರಕಾರಿಗೆ ಮಿಕ್ಸ್ ಆಗಬೇಕು. ಹಾಗಾಗಿ ನಾನು ಇಲ್ಲಿ ಸ್ವಲ್ಪ ನೀರು ಸೇರಿಸ್ಕೊಂಡು ಇದನ್ನು ಒಂದೇ ನಿಮಿಷ, ಜಾಸ್ತಿ ಬೇಯಿಸಲ್ಲ, ಒಂದೇ ಒಂದು ನಿಮಿಷ ಈ ಥರ ನಾನು ಬೇಯಿಸ್ಕೊತೀನಿ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಳೋದು ನಾನು, ಹೈ ಫ್ಲೇಮಲ್ಲಿ ಇಟ್ಟು ನಾನು ಮಾಡೋಕ್ಕೋಗಲ್ಲ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ಮಾಡಿಸ್ಕೊಂಡ್ರೆ ಇದು ಇವಾಗ ಆಗಿದೆ, ಹಿಡ್ದಿದೆ ಮಸಾಲೆ. ಇದಕ್ಕೆ ನಾನು ಪನ್ನೀರನ್ನ ಏನು ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ, ಆ ಪನ್ನೀರನ್ನ ಹಾಕ್ತಾಯಿದ್ದೀನಿ. ಈ ಪನ್ನೀರನ್ನ ನಾನು ಫಸ್ಟೇ ಸೇರಿಸ್ಕೊತಾ ಇದ್ದೀನಿ. ಏನಕ್ಕಂತಂದರೆ ಅದು ಉಪ್ಪು ಖಾರ ನಾವು ಏನು ಹಾಕಿದ್ವಿ ಇದಕ್ಕೂ ಹಿಡಿಬೇಕಲ್ವ, ಪನ್ನೀರ್ಗೂ ಕೂಡ ಹಿಡಿಬೇಕು. ಪನ್ನೀರ್ಗೆ ಅದು ಹಿಡಿದ್ರೇ ನಾವು ತಿನ್ನೋಕ್ಕಾಗೋದು ನಮಗೆ. ಹಂಗಾಗಿ ಪನ್ನೀರನ್ನ ನಾನು ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಪನ್ನೀರನ್ನ ಸೇರಿಸ್ಕೊಂಡು ಇದನ್ನೊಂದು ಎರಡು ನಿಮಿಷ ಫ್ರೈ ಮಾಡಿದ್ರೆ ಆ ಕಾ ಉಪ್ಪು ಖಾರ ನಾವು ಏನು ಹಾಕಿರ್ತೀವಿ ಅದಕ್ಕೆ ಚೆನ್ನಾಗಿ ಹಿಡಿಯುತ್ತೆ. ಇದು ಹಿಡ್ದಿದ್ದಾದಮೇಲೆ ಒಂದು ಎರಡು ಮೂರು ನಿಮಿಷ ಹಿಂಗೆ ಕುದಿಸಿದ್ರೆ ಸಾಕು, ಇದನ್ನು ಫ್ರೈ ಮಾಡಿದ್ರೆ ಸಾಕು. ಇದು ಇವಾಗ ಆಗಿದೆ. ಸೊ ಇವಾಗ ಇದಕ್ಕೆ ನಾನು ಅನ್ನನ ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದು ಇಬ್ಬರು ಮೂರು ಜನಕ್ಕಾಗೋಷ್ಟು ನಾನು ಮಾಡ್ಕೊಂಡಿದ್ದೀನಿ. ನೀವು ಬೇಕಂದರೆ ನಿಮ್ಗೆ ಎಷ್ಟು ಜನಕ್ಕೆ ಬೇಕು, ಹಂಡ್ರೆಡ್ ಗ್ರಾಮ್ಸ್ ಪನ್ನೀರಲ್ಲೇ ನೀವು ಐದು ಜನಕ್ಕೆ ಆರು ಜನಕ್ಕೂ ಕೂಡ ಮಾಡ್ಕೊಬೋದು, ಅಷ್ಟು ಪನ್ನೀರ್ ಬರುತ್ತೆ ಇದು. ಇಷ್ಟೇ ಇಂಗ್ರೀಡಿಯೆಂಟ್ಸ್ನ ತೊಗೊಂಡು ಇಷ್ಟೇ ತೊಗೊಂಡು ಇದನ್ನೇ ನೀವು ಐದಾರು ಜನಕ್ಕೂ ಕೂಡ ಮಾಡ್ಕೊಬೋದು. ನಾನಿಲ್ಲಿ ಅನ್ನ ನಾವು ಇಬ್ಬರು ಮೂರು ಜನ ಇರೋದ್ರಿಂದ ನಾನು ಸ್ವಲ್ಪನೇ ರೈಸ್ ನಮ್ಗೆ ಎಷ್ಟು ಬೇಕು ಅಷ್ಟು ಸೇರಿಸ್ಕೊತಾ ಇದ್ದೀನಿ. ಈ ರೈಸಲ್ಲಿ ಪನ್ನೀರ್ ಸ್ವಲ್ಪ ಜಾಸ್ತಿನೇ ಇರುತ್ತೆ ನಮಗೆ. ಸೊ ಹಂಗಾಗಿ ಹಂಡ್ರೆಡ್ ಗ್ರಾಮ್ಸ್ ಪನ್ನೀರಿಗೆ ನೀವು ಐದಾರು ಜನಕ್ಕೂ ಕೂಡ ನೀವು ಮಾಡ್ಕೊಬೋದು. ಸೊ ಈ ಪನ್ನೀರ್ ಇವಾಗ ಇದಕ್ಕೆ ಅನ್ನ ಹಾಕಿದ್ದಾದಮೇಲೆ ಇದಕ್ಕೆ ನಾವು ಸಾಲ್ಟು ಮತ್ತು ಪೆಪ್ಪರ್ ಪೌಡ್ರು ಮತ್ತು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು, ಇದು ಮೂರನ್ನ ಸೇರಿಸ್ಕೊಂಡು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಬೇಕು ಇದನ್ನು. ಸೊ ನಾನು ಅನ್ನಕ್ಕೆ ನಾನು ಮುಂಚೆನೇ ಉಪ್ಪು ಹಾಕಿರಲ್ಲ, ಹಂಗಾಗಿ ಮಿಕ್ಸ್ ಮಾಡುವಾಗ ನಾನು ಸಾಲ್ಟ್ ಹಾಕ್ಕೊತೀನಿ. ನೀವು ಮುಂಚೆ ಬೇಕಂದರೆ ಕುಕ್ ಮಾಡುವಾಗ ಬೇಕಂದ್ರೂ ನೀವು ಅನ್ನಕ್ಕೆ ಸಾಲ್ಟ್ ಹಾಕ್ಕೊಂಡು ಕುಕ್ ಮಾಡಿಕೊಂಡು ಹಾಗೆ ಮಿಕ್ಸ್ ಮಾಡ್ಕೊಬೋದು. ಸೊ ಇದನ್ನು ಹಿಂಗೆ ಮಿಕ್ಸ್ ಮಾಡಿದ್ರೆ ಆಯಿತು, ಇಷ್ಟೇ. ನೋಡಿ, ಹತ್ತು ನಿಮಿಷಕ್ಕೆ ರೆಡಿಯಾಗೋ ಅಂಥ ಒಂದು ಹೋಟೆಲ್ ಸ್ಟೈಲಲ್ಲೇ ಮಾಡಿರೋದು ಇದು. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಈ ರೆಸಿಪಿ ತುಂಬಾ ಚೆನ್ನಾಗಿರುತ್ತೆ. ಹಿಂಗೆ ಮಿಕ್ಸ್ ಮಾಡ್ಕೊಬೇಕು. ನಾನಿವಾಗ ಫ್ಲೇಮ್ನ ಆಫ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಏನಕ್ಕಂದರೆ ಇದು ಅನ್ನ ಕೂಡ ಬಿಸಿನೇ, ಮತ್ತು ನಾವು ಮಾಡಿದ್ದದು ಫ್ರೈ ಮಾಡಿದ್ದು ಕೂಡ ಅದನ್ನು ಬಿಸಿನೇ ಇತ್ತು. ಹಾಗಾಗಿ ನಾನು ಹಾಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ಫ್ಲೇಮ್ನ ಆಫ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಕಲರ್ ಎಷ್ಟು ಚೆನ್ನಾಗಿದೆ, ಯಾವ ಥರ ಬಂದಿದೆ. ಸೇಮ್ ನಾವು ಹೊರ್ಗಡೆ ತಿಂತೀವಲ್ಲ ಅದೇ ಥರನೇ ಇದೆ. ಆ ಫ್ಲೇವರ್ ಕೂಡ ಹಂಗೆ ಇದೆ, ಟೇಸ್ಟ್ ಕೂಡ ಸೇಮ್ ಹಂಗೆ ಇದೆ ಇರುತ್ತೆ. ನೋಡಿ, ಹಿಂಗೆ ಮಿಕ್ಸ್ ಮಾಡಿಕೊಂಡ್ರೆ ಆಗೋಯ್ತು. ಇಷ್ಟೇ, ಐದು ನಿಮಿಷಕ್ಕೆ ಆಗೋಯ್ತು. ನೋಡಿದ್ರಲ್ಲ ಎಷ್ಟು ಸಿಂಪಲ್ಲಾಗಿದೆ ಅಂತ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಮಾಡಿಕೊಂಡು ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಹೊರಗಡೆ ತಿಂದು ಆರೋಗ್ಯನ ಹಾಳು ಮಾಡ್ಕೋಬೇಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನೀವು ಕೂಡ ಮಾಡ್ಕೊಂಡು ತಿನ್ನಿ ಅಂತ ಹೇಳ್ತಾ thank you for watching.